ಹಾಯ್ ಫ್ರೆಂಡ್ಸ್, ನೋಡಿ ಈಸಿಯಾಗಿ ಲೆಹೆಂಗಾ ಹೊಲಿಯೋದು ಹೇಗೆ ಅಂತ ನೋಡೋಣ. ತುಂಬ ಗ್ರ್ಯಾಂಡಾಗಿ ಬರುತ್ತೆ. ನೋಡಿ ಈಗ ಹೇಗೆ ಹೊಲಿಯೋದು ಅಂತ ನೋಡಿ. ಮೊದಲು ಲೈನಿಂಗು 4 ಲೇಯರ್ ಹಾಕ್ಕೊಂಡಿದ್ದೀನಿ, 4 ಮೀಟ್ರ್ ತೊಗೊಂಡಿದ್ದೀನಿ. ಅದನ್ನು ಮಡಚಿ 4 ಫೋಲ್ಡ್ ಬರೋ ಥರ ಈ ಥರ ಬಟ್ಟೆ ಹಾಕ್ಕೊಳ್ಬೇಕು. ನೋಡಿ ಇಲ್ಲಿ ಉದ್ದ ಬಂದು ನಾನು 7.5 ಇಡ್ತಾಯಿದ್ದೀನಿ. ನಮ್ಗೆ ಅಳತೆ ಎಷ್ಟು ಬೇಕೋ ನೋಡಿ ಇಟ್ಕೊಳ್ಬೋದು. ನಮ್ಗೆ ಸೊಂಟದ ಅಳತೆ ಎಷ್ಟಿದೆಯೋ ಅಷ್ಟು ನೋಡಿ ಇಟ್ಕೊಳ್ಬೋದು. ನೋಡಿ ಈ ಸೈಡ್ 7, 7.5, ಆ ಸೈಡು 7.5 ಇಟ್ಟಿದ್ದೀನಿ. ನೋಡಿ ಈ ಥರ ಒಂದು ರೌಂಡ್ ಶೇಪ್ ತೊಗೊಳ್ಬೇಕು. ತುಂಬಾ ಈಸಿ ಹೊಲಿಯೋದು. ಈ ಥರ ಕಟ್ಟಿಂಗ್ ಒಂದು ಮಾಡ್ಕೊಂಬಿಟ್ರೆ ನೋಡಿ ಈಗ ನೋಡಿ ಉದ್ದ ಬಂದು ನೋಡಿ 35ಕ್ಕೆ ಮಾರ್ಕ್ ಮಾಡ್ತಾಯಿದ್ದೀನಿ. ನೋಡಿ ಈ ಥರ ಟೇಪು ಈ ಥರ ತಿರುಗಿಸ್ಕೊತಾ ಇರಬೇಕು. ಒಂದೇ ಹತ್ರ ಅಲ್ಲಿ ಮೇಲೆ ಒಂದೇ ಹತ್ರ ಹಿಡ್ಕೊಂಡು ಮಾರ್ಕ್ ಮಾಡಬಾರ್ದು, ತಿರ್ಗಿಸ್ಕೊತಾ ಇದ್ದರೆ ಕರೆಕ್ಟಾಗಿ ಬರುತ್ತೆ ಅಳತೆ. ನೋಡಿ ಇಲ್ಲಿ ಶಾರ್ಟೇಜ್ ಇದೆ, ಪೀಸ್ ಹಾಕ್ಕೊಳ್ಬೇಕು. ನೋಡಿ ಈ ಥರ ರೌಂಡ್ ಶೇಪ್ ತಗೊಳ್ಬೇಕು. ನೋಡಿ ಮೇಲೆ ಈಗ ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ನೋಡಿ ಈ ಥರ ಕಟ್ ಮಾಡಿ ಸ್ವಲ್ಪ ಕಡಿಮೆ ಇರೋ ಕಡೆ ಎಲ್ಲ ಪೀಸ್ ಹಾಕ್ಕೊಳ್ಬೇಕು. ನೋಡಿ ಅದೇ ಪೀಸ್ ಕಟ್ ಮಾಡಿರೋ ಪೀಸ್ ಇರುತ್ತಲ್ಲ, ಆ ಪೀಸ್ನೇ ಈ ಥರ ಹಾಕ್ಕೊಂಡು ಕಟ್ ಮಾಡಿಕೊಂಡ್ರೆ ಸ್ಟಿಚ್ ಮಾಡುವಾಗ ಈಸಿ ಆಗುತ್ತೆ. ನೋಡಿ ಈ ಥರ. ನೋಡಿ ಈ ಥರ ಪೀಸ್ ಕಟ್ ಮಾಡ್ಕೊಳ್ಬೇಕು. 4 ಲೇಯರ್ಗೂ ಈ ಕಡೆ ಒಂದು ಚೂರು ಕಡಿಮೆ ಬಂದಿದೆ ಅಷ್ಟೇ. ಅಳತೆ ನೋಡಿಕೊಂಡು ನಾವು ಎಷ್ಟು ಅಳತೆ ತೊಗೊಂಡಿದ್ವೋ ಮೊದಲು ಅಷ್ಟು ಅಳತೆ ನೋಡಿಕೊಂಡು ಈ ಥರ ಕಟ್ ಮಾಡಬೇಕು.
ನೋಡಿ, ಲೈನಿಂಗ್ ರೆಡಿ ಆಯಿತು. ನೋಡಿ, ಕರೆಕ್ಟಾಗಿ ಬಂದಿದೆ. ಪೀಸೆಲ್ಲ ಜಾಯಿಂಟ್ ಮಾಡಿದ್ದೀನಿ. ಸ್ಟಿಚ್ ಮಾಡಿದ್ಮೇಲೆ ನೋಡಿ ನೀಟಾಗಿ ಕಾಣ್ತಾಯಿದೆ ಒಂದೇ ಅಳತೆನಲ್ಲಿ. ನೋಡಿ, ಈಗ ಇದು ಸೀರೆ ನಾನಿಲ್ಲಿ ಬಾರ್ಡ್ರ್ ತೆಗಿತಾ ಇದ್ದೀನಿ. ಕೊನೆಯಲ್ಲಿ ಸ್ಟಿಚ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಬಾರ್ಡ್ರ್ ತೆಗೆದು ನೋಡಿ, ಬಾರ್ಡ್ರ್ ತೆಗೆದಿದ್ದೀನಿ. ಸೀರೆನೂ ಅಷ್ಟೇ 4 ಲೇಯರ್ ಹಾಕ್ಕೊಂಡಿದ್ದೀನಿ. ಇದು ಅಷ್ಟೇ 4 ಮೀಟ್ರ್ ಇದೆ, ಲೈನಿಂಗು 4 ಮೀಟ್ರೇ. ನೋಡಿ, ನಾವು ಲೈನಿಂಗಲ್ಲಿ ಯಾವ ಥರ ಮಾರ್ಕ್ ಮಾಡಿದ್ವೋ ಅಷ್ಟಿಗೆ ಸೀರೆನಲ್ಲೂ ಈ ಥರ ಒಂದೇ ಮೆಜರ್ಮೆಂಟಿಗೆ ಮಾರ್ಕ್ ಮಾಡ್ಕೊಳ್ಬೇಕು. ನಾವು 7.5 ಇಟ್ಟಿದ್ವಿ, ಇಲ್ಲೂ ಅಷ್ಟೇ ಇಡ್ತಾಯಿದ್ದೀನಿ ನಾನು. ಸೊಂಟದಳತೆ ಎಷ್ಟಿದೆ ಅಷ್ಟು ನೋಡಿಕೊಂಡು ಇಟ್ಕೊಳ್ಬೋದು. ಅಕಸ್ಮಾತ್ ಎಕ್ಸ್ಟ್ರಾ ಬಂತು ಅಂದರೆ ಒಂದೆರಡು ಫ್ರಿಲ್ಸ್ ಇಟ್ಟರೆ ಸರೋಗುತ್ತೆ. ನೋಡಿ, ಈಗ ನಮ್ಗೆ ಎಷ್ಟು ಬೇಕೋ, ನಾವು ಲೈನಿಂಗು 35 ಕಟ್ ಮಾಡಿದ್ವಿ, ಅದಕ್ಕಿಂತ ಇದು ಒಂದು 4 ಇಂಚಷ್ಟು ಜಾಸ್ತಿ ಕಟ್ ಮಾಡ್ತಾಯಿದ್ದೀನಿ. ನಮ್ಗೆ ಲೆಂತ್ ಎಷ್ಟು ಬೇಕು ಅಂದ್ಕೊಂಡು 39 ಬಂದಿದೆ. ನೋಡಿ, ಈ ಥರ ಶೇಪ್ ಬರಬೇಕು. ಅದು ಎಕ್ಸ್ಟ್ರಾ ಶಾರ್ಟೇಜ್ ಇರೋ ಕಡೆ ಪೀಸ್ ಹಾಕ್ಕೊಳ್ಬೇಕು ಸ್ಟಿಚ್ ಮಾಡುವಾಗ. ನೋಡಿ, ಈ ಥರ ಬರುತ್ತೆ. ನಾನಲ್ಲಿ ಪೀಸ್ ಹಾಕ್ತೀನಿ. ನೋಡಿ, ಈ ಥರ ನೀಟಾಗಿ ಕಟ್ ಮಾಡಿಕೊಂಡ್ರೆ ಈಸಿನೇ ಲೆಹೆಂಗಾ ಹೊಲಿಯೋದು. ನೋಡಿ, ಈ ಥರ ಪೀಸು ಎಕ್ಸ್ಟ್ರಾ ಪೀಸ್ ಮಿಕ್ಕಿರುತ್ತಲ್ಲ, ಆ ಥರ ಹಾಕ್ಕೊಂಡು ಒಂದೇ ಸರಿ ಕಟ್ ಮಾಡ್ಕೊಂಬಿಟ್ರೆ ಒಂದೇ ಅಳತೆ ಕರೆಕ್ಟಾಗಿ ಬರುತ್ತೆ. ನೋಡಿ, ಈ ಥರ ಕಟ್ ಮಾಡ್ಕೊಳ್ಬೇಕು. ನೋಡಿ, ಮೇಲೆ ಸೊಂಟದ ಹತ್ರ ಲೈನಿಂಗ್ ಯಾವ ಥರ ಕಟ್ ಮಾಡಿದ್ವೋ ಅದೇ ಥರನೇ ಕಟ್ ಮಾಡಿಕೊಂಡು ನೋಡಿ ಈ ಥರ ಬರಬೇಕು. ನೋಡಿ, ಸ್ಟಿಚ್ ಮಾಡಿದ್ದೀನಿ ನಾನು ಬಾರ್ಡ್ರು ಕಟ್ ಮಾಡಿದ್ಮೇಲೆ. ಇವಾಗ ಮೇನ್ ಬಟ್ಟೆ ಏನಿದೆಯೋ ಅದಕ್ಕೆ ಲೈನಿಂಗ್ ಈ ಥರ ಹಾಕಿ ಅಟ್ಯಾಚ್ ಮಾಡಬೇಕು. ನೋಡಿ, ಫಸ್ಟು ಸೊಂಟದ ಹತ್ರ ಹೊಲ್ಕೊಳ್ಬೇಕು. ನಮಗೆ ಎಕ್ಸ್ಟ್ರಾ ಬಂತು ಅಂದರೆ ಸೊಂಟದ ಹತ್ರ ನೋಡಿ ಈ ಥರ ಚಿಕ್ಕದಾಗಿ ಸ್ವಲ್ಪ ಈ ಥರ ಫ್ರಿಲ್ ಕೊಟ್ಕೊಂಡ್ರೆ ನಮ್ಗೆ ಅಳತೆ ಕರೆಕ್ಟಾಗಿ ಬರುತ್ತೆ. ನೋಡಿ, ನಮಗೆ ಸೊಂಟದ ಅಳತೆ ಬಂದಿಲ್ಲಿ 30 ಬರಬೇಕು, ಒಂಚೂರು ಎಕ್ಸ್ಟ್ರಾ ಬಂದಿದೆ, ಅದಕ್ಕೆ ನಾನು ಫ್ರಿಲ್ಸ್ ಇಡ್ತಾಯಿದ್ದೀನಿ.
ನಿಮ್ಗೆ ಹಂಗೂ ಕಟ್ ಮಾಡೋವಾಗೆ ಸ್ವಲ್ಪ ನೋಡಿಕೊಂಡು ಇನ್ನೊಂದು ಅರ್ಧ ಇಂಚ್ ಕಡಿಮೆ ಕಟ್ ಮಾಡಿಕೊಂಡ್ರು ಮಾಡ್ಕೊಳ್ಬೋದು. ನೋಡಿ ಜಾಯಿಂಟ್ ಮಾಡಿದ್ದೀನಿ ಲೈನಿಂಗು ಮೇನು ಫ್ಯಾಬ್ರಿಕ್ ಏನಿದೆಯೋ ಅದು. ನೋಡಿ ಎಷ್ಟು ನೀಟಾಗಿ ಬಂದಿದೆ. ಈಗ ಇಲ್ಲಿ ಜಿಪ್ ಹಾಕಬೇಕು. ಜಿಪ್ ಹಾಕಿ ಪಟ್ಟಿ ಹೊಲಿಬೇಕು. ನೋಡಿ ಇಲ್ಲಿ ನಾನು ಜಿಪ್ ಹಾಕೋಕ್ಕೆ ಮಾರ್ಕ್ ಮಾಡ್ತಾಯಿದ್ದೀನಿ. ನೋಡಿ 7 ಇಂಚವರೆಗೂ ಹಾಕ್ಬೋದು. ನಾನು ಇಲ್ಲಿ 5.5 ಇಂಚಷ್ಟು ಜಿಪ್ ಹಾಕ್ತಾಯಿದ್ದೀನಿ. ಲೈನಿಂಗ್ ಆ ಸೈಡ್ ಈ ಸೈಡು ಜಾಯಿಂಟ್ ಮಾಡ್ಕೊಳ್ಬೇಕು. ನೋಡಿ ನಾವು ಎಷ್ಟಕ್ಕೆ ಜಿಪ್ ಹಾಕ್ತೀವೋ ಅಷ್ಟಕ್ಕೆ ನೋಡಿ ನಾನು ಇಲ್ಲಿ 5.5 ಇಂಚಿಗೆ ತೊಗೊಂಡಿದ್ದೀನಿ. ಸ್ವಲ್ಪ ಚಿಕ್ಕದೇ ಜಿಪ್ ಹಾಕ್ತಾಯಿದ್ದೀನಿ. ನೋಡಿ ಆ ಸೈಡ್ ಈ ಸೈಡು ಈ ಥರ ಲೈನಿಂಗು ಮೇನ್ ಫ್ಯಾಬ್ರಿಕ್ ಏನಿದೆಯೋ ಅದನ್ನ ಜಾಯಿಂಟ್ ಮಾಡ್ಕೊಳ್ಬೇಕು. ನೋಡಿ ಈ ಥರ 1.5 ಇಂಚು ಪಟ್ಟಿ ತೊಗೊಂಡು ಸ್ಟಿಚ್ ಮಾಡಿಕೊಂಡು ನೋಡಿ ಈ ಥರ ಒಂದು ಪಟ್ಟಿ ಸ್ಟಿಚ್ ಮಾಡ್ಕೊಳ್ಬೇಕು ಒಂದು ಸೈಡು. ಇಲ್ಲೊಂಚೂರು ರಫ್ ಮಾಡ್ಕೊಳ್ಬೇಕು. ನೋಡಿ ಈ ಥರ ಇನ್ನೊಂದು ಸೈಡೂ ಅದೇ ಥರನೇ ಪಟ್ಟಿ ಜಾಯಿಂಟ್ ಮಾಡ್ಕೊಳ್ಬೇಕು. ನೋಡಿ 5.5 ಇಂಚಿಗೆ ನೋಡಿ ಈ ಥರ ಹೊಲ್ಕೊಂಡು ಅಲ್ಲೊಂಚೂರು ರಫ್ ಮಾಡಿಕೊಂಡ್ರೆ ಜಿಪ್ ಹಾಕೋದಕ್ಕೆ. ನೋಡಿ ನನ್ನ ಕಲ್ಲರು ಅದೇ ಕಲರ್ ಇರಲಿಲ್ಲ, ಅದಕ್ಕೆ ನಾನು ಇಲ್ಲಿ ವೈಟ್ ಹಾಕ್ತಾಯಿದ್ದೀನಿ. ಏನು ಕಾಣಲ್ಲ ನೀಟಾಗಿ ಹೊಲಿದ್ರೆ. ನೋಡಿ ಕರೆಕ್ಟಾಗಿ ಇಟ್ಕೊಂಡು ಸೊಂಟದ ಪಟ್ಟಿಯಿಂದ ನೋಡಿ ಇಲ್ಲಿ ಕರೆಕ್ಟಾಗಿ ಇಟ್ಕೊಂಡು ಈ ಥರ ಸ್ಟಿಚ್ ಮಾಡ್ಕೊಳ್ಬೇಕು. ಉಲ್ಟಾ ತಿರ್ಸ್ಕೊಬೇಕು ನೀಟಾಗಿ. ಸಿಂಗಲ್ ಫುಟ್ ಹಾಕೊಂಬೋದು, ನೀಟಾಗಿ ಬರುತ್ತೆ. ನಾನು ಹಾಗೆ ಸ್ಟಿಚ್ ಮಾಡ್ತಾಯಿದ್ದೀನಿ. ಸಿಂಗಲ್ ಫುಟ್ ಹಾಕ್ಕೊಂಡ್ರೆ ನೀಟಾಗಿ ಫಿನಿಶಿಂಗ್ ಬರುತ್ತೆ. ಇದರಲ್ಲಿ ಹೊಲಿಬೋದು. ನೋಡಿ ಈ ಥರ ಉಲ್ಟಾ ಇಟ್ಕೊಳ್ಬೇಕು ಜಿಪ್ಪು. ನೋಡಿ ಇಲ್ಲಿ ಒಂಚೂರು ರಫ್ ಮಾಡ್ಕೊಳ್ಬೇಕು. ನೋಡಿ ಈಗ ಒಂದು ಸೈಡ್ ಆಯಿತು. ನೋಡಿ ಇನ್ನೊಂದು ಸೈಡ್ ಹೊಲಿಯೋದಕ್ಕೆ ನೋಡಿ ಈ ಥರ ಸೀದಾ ಇಟ್ಕೊಳ್ಬೇಕು ಜಿಪ್ಪು. ನೋಡಿ ಕಾಣಲ್ಲ ಏನೂ. ನೋಡಿ ಜಿಪ್ಪು ನೋಡಿ ಸೀದಾ ಇಟ್ಕೊಂಡು ಸ್ವಲ್ಪ ಈ ಥರ ನೋಡಿ ಈ ಥರ ಟ್ವಿಸ್ಟ್ ಮಾಡ್ಕೊಳ್ಬೇಕು. ಈಗ ನೀಟಾಗಿ ಇಟ್ಕೊಂಡು ಕೊನೆಯಲ್ಲಿ ಎಡ್ಜಸ್ಗೆ ಸ್ಟಿಚ್ ಹಾಕ್ಕೊಳ್ಬೇಕು.
ನೋಡಿ, ನಿಧಾನಕ್ಕೆ ನೋಡಿಕೊಂಡು ಎಡ್ಜಸ್ಗೆ ಹಾಕ್ಕೊಳ್ಬೇಕು, ನೀಟಾಗಿ ಬರುತ್ತೆ ಆಗ ಫಿನಿಶಿಂಗು. ನೋಡಿ, ಸೊಂಟದ ಬೆಲ್ಟ್ಗೆ ಪಟ್ಟಿ ಹೊಲಿಯೋದಕ್ಕೆ ನಾನಿಲ್ಲಿ ಬಾರ್ಡ್ರೇ ಬಳಸ್ತಾ ಇದ್ದೀನಿ. ಲುಕ್ ಚೆನ್ನಾಗಿರುತ್ತೆ ನೋಡೋಕ್ಕೆ. ಸೊಂಟದ ಅಳತೆ ಎಷ್ಟಿದೆಯೋ ಅಷ್ಟು ನೋಡಿಕೊಂಡು ನೋಡಿ, ಇಲ್ಲಿ 5 ಇಂಚ್ಗೆ ಬಾರ್ಡ್ರ್ ತೊಗೊಳ್ತಾ ಇದ್ದೀನಿ. ಅದಕ್ಕೆ ಒಂದು ಲೈನಿಂಗು ಇಲ್ದಿದ್ರೆ ಏನಾದರೂ ಕ್ಯಾನ್ವಾಸ್ ಥರ ಇದ್ದರೆ ಹಾಕಿದ್ರೆ ಚೆನ್ನಾಗಿ ಫಿಟ್ಟಿಂಗ್ ಕೂತ್ಕೊಳ್ಳುತ್ತೆ. ನಾನು ಇಲ್ಲಿ ಲೈನಿಂಗ್ ಹಾಕಿದ್ದೀನಿ ನೋಡಿ. ಈ ಥರ ನೀಟಾಗಿ ಹೊಲ್ಕೊಂಡು ನೋಡಿ, ಈಗ ಸೊಂಟದ ಅರ್ಧ ಇಂಚ್ಗೆ ಸ್ಟಿಚ್ ಮಾಡ್ಕೊಳ್ಬೇಕು. ಈ ಥರ ತುಂಬಾ ಚೆನ್ನಾಗಿ ಕಾಣುತ್ತೆ ಸ್ಟಿಚ್ ಮಾಡಿದ್ಮೇಲೆ. ನಾವು ಅಂಗಡಿನಲ್ಲಿ ಕೊಟ್ಟು 2,500-3,000 ಕೊಟ್ಟು ತರೋದಕ್ಕಿಂತ ಈ ಥರ ಮನೆಯಲ್ಲೇ ಸ್ಟಿಚ್ ಮಾಡಿಕೊಂಡ್ರೆ ತುಂಬ ಗ್ರ್ಯಾಂಡ್ ಲುಕ್ ಇರುತ್ತೆ. ಆರಾಮ್ಸೆ ನಾವು ಮದುವೆಗಳಿಗೆ, ಫಂಕ್ಷನ್ಗಳಿಗೆಲ್ಲ ಆರಾಮಾಗಿ ವೇರ್ ಮಾಡ್ಬೋದು. ನೋಡಿ, ಅರ್ಧ ಇಂಚು ಈ ಥರ ಒಳಗಡೆ ಮಡ್ಚ್ಕೊಂಡು ನೋಡಿ, ಈ ಥರ ಪ್ಲೈನು ಹಾಕ್ಬೋದು. ಈ ಥರ ಬಾರ್ಡ್ರ್ ಹಾಕಿದ್ರೆ ಲುಕ್ ಚೆನ್ನಾಗಿ ಕಾಣುತ್ತೆ. ನಾವು ಇವಾಗ ಬೆಲ್ಟ್ ಹಾಕ್ಕೊಳ್ತೀವಲ್ಲ ಸಾರಿ ಏನಾದರೂ ಉಟ್ಟಾಗ ಆ ಥರ ಲುಕ್ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಬಾರ್ಡ್ರೆ ಹಾಕೊಳೋದ್ರಿಂದ ತುಂಬ ಹೈಲೈಟ್ ಕಾಣುತ್ತೆ ಚೆನ್ನಾಗಿ. ನೋಡಿ, ಈ ಥರ ಅರ್ಧ ಇಂಚಿಗೆ ಮಡಚ್ಕೊಂಡು ನೀಟಾಗಿ ಈ ಥರ ಸ್ಟಿಚ್ ಮಾಡ್ಕೊಳ್ಬೇಕು. ನೋಡಿ, ತುಂಬ ಚೆನ್ನಾಗಿ ಬಂದಿದೆ.
ಫೋಟೋ ಏನು ಬೇಡವಾ? ಒಂದು ತಗೋ ಫೋಟೋ.
ಯಾರು ಬೇಕಾದರೂ ಸ್ಟಿಚ್ ಮಾಡ್ಕೊಳ್ಬೋದು ಈಸಿಯಾಗಿ.
ಬೇಗ ಕೊಟ್ಬಿಡು, ನಾನು ವಾಯ್ಸ್ ಕೊಟ್ಬಿಡ್ತೀನಿ.
ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ.
ಅಡುಗೆ ಮನೆಗೆ ಹೋಗಿ ಅದು ಆಗಲ್ಲ.
ನಾವು ಈ ಡ್ರೆಸ್ಗೆ ಅಂಗಡಿಗಳಲ್ಲಂದರೆ 3-3.5 ಕೊಡಬೇಕು.
ಒಂದು ಪಂಚೆ ಉದ್ದ ಐತಲ್ಲಮ್ಮ dress, ಸುಮ್ಮನೆ ಹೇಳಿದ್ರೆ ಬರ್ತದೆ.
Thank you friends.